ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಿದು ಇಷ್ಟು ವರ್ಷಗಳ ಇಷ್ಟು ದಿನಗಳ ಮುಚ್ಚಿಟ್ಟ ಸತ್ಯ ಇಂದು ಅಮ್ಮನ ಮುಂದೆ ಬಟಾ ಬೈಲಾಗ್ತದೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಸತ್ಯ ಬಟಾ ಬೈಲ್ ಆಗೇ ಹೋಯ್ತ? ತಾಂಡವ್ನ ಮುಖವಾಡ, ಶ್ರೇಷ್ಠನ ಮದುವೆ ಆಗ್ತಿರೋ ವಿಷಯ ಕುಸುಮ ಮುಂದೆ ತೆರೆದುಕೊಂಡಿದ್ದು ನಿಜಾನ? ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಒಂದು ಹೆಣ್ಮಗಳು ಬದುಕು, ಒಂದು ಮಕ್ಕಳ ಬದುಕು ಹಾಳಾಗಬಾರ್ದು, ಶ್ರೇಷ್ಠ ಬದುಕು ಹಾಳಾಗಬಾರ್ದು ಅಂತ ಹೇಳಿ ಶ್ರೇಷ್ಠ ಮದುವೆ ನಿಲ್ಲಿಸಬೇಕು ಅಂತ ತೀರ್ಮಾನ ತಗೋತಾಳೆ. ಅದಕ್ಕೆ ಕುಸುಮವ್ರು ಕೂಡ ಸಾಥ್ ಕೊಡ್ತಾರೆ. ಇಲ್ಲಿ ಶ್ರೇಷ್ಠ ಮಾತ್ರ ಮದುವೆ ಸಂಭ್ರಮದಲ್ಲಿದ್ದಾಳೆ. ಇನ್ನೂ ಕೂಡ ತಾಂಡವ್ ಬಂದಲ್ವಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಆ ಕಡೆ ತಾಂಡವ್ ಕೂಡ ಹೇಗಾದರೂ ಮಾಡಿ ಇಲ್ಲಿಂದ ಹೋಗಬೇಕು ಅಂತಾನೆ ಇಲ್ಲಿ ಶತಾಯ ಗತಾಯ ಪ್ರಯತ್ನ ಪಟ್ಟು ಮಕ್ಕಳು ಏನೇನು ಕೇಳ್ತಾರೋ ಎಲ್ಲವನ್ನ ಕೂಡ ಆರ್ಡರ್ ಮಾಡ್ತಿದ್ದಾರೆ. ಆದರೆ ಆ ಕಡೆ ತನ್ಮಯ್ ಮಾತ್ರ ಚೆನ್ನಾಗಿ ತಿಂಡಿ ತಿಂತಿದ್ದಾನೆ ಹೊರತು ಯಾವುದೇ ಕಾರಣಕ್ಕೂ ಡೋರ್ ಮಾತ್ರ ಓಪನ್ ಮಾಡೋದಿಲ್ಲ ಅಂತ ಹೇಳಿ ಶಪಥ ಮಾಡಿಬಿಟ್ಟಿದ್ದಾನೆ. ಆದರೆ ಇದು ತಾಂಡವ್ಗೆ ಗೊತ್ತೇ ಇಲ್ಲ. ತನ್ಮಯ್ ಕೇಳಿದಾಗೆಲ್ಲ ಆರ್ಡರ್ ಮಾಡ್ತಾನೆ ಇದ್ದಾನೆ. ಬಟ್ ಈ ಕಡೆ ಶ್ರೇಷ್ಠ ಇನ್ನೂ ಏನಿದು, ಹುಡುಗಿಯಾಗಿ ನಾನೇ ಎಲ್ಲಾನು ಕೂಡ ಅರೇಂಜ್ ಮಾಡಿಕೊಂಡು ಕಾಯ್ತಾ ಇದ್ದೀನಿ ಶಾಸ್ತ್ರ ಮಾಡಿಸ್ಕೊಂಡು, ಈ ತಾಂಡವ್ಗೆ ಸುಮ್ಮನೆ ಸಿಂಪಲ್ ಆಗಿ ಬರೋಕೆ ಇಷ್ಟೆಲ್ಲ ಟೈಮ್ ಬೇಕಾ ಅಂದ್ಕೊಂಡು ವಿಡಿಯೋ ಕಾಲಿಂಗ್ ಮಾಡ್ತಾರೆ. ಈ ಕಡೆ ತಾಂಡವಂತೂ ಕಾಲ್ ಬರ್ತಿದ್ದಾಗೆ ಉರ್ದೋಗ್ತಾರೆ. ಏನು ಇವಳು ಅಂತ ಅನ್ಕೊಂಬಿಟ್ಟಿದ್ದಾಳೆ, ಎಲ್ಲಾನು ಬಿಟ್ಬಿಟ್ಟು ರಾಜಾರೋಷವಾಗಿ ಹೋಗ್ಬಿಟ್ಟಿದ್ದಾಳಲ್ಲ ಹಾಗೆ ಅಂತ ಅನ್ಕೊಳ್ಳೋಕೆ ನನ್ನ ಕರ್ಮ ನನಗೆ ಗೊತ್ತು ಅಂತ ಅಂದ್ಕೊಂಡು ಪೀಚಾಡಿ ಕಾಲ್ ಕಟ್ ಮಾಡ್ತಾರೆ. ಮತ್ತೆ ಶ್ರೇಷ್ಠ ವಿಡಿಯೋ ಕಾಲಿಂಗ್ ಮಾಡ್ತಾಳೆ. ತಾಂಡವ್ ಇನ್ನೇನು ಮಾಡೋದು, ಕಾಲ್ ರಿಸೀವ್ ಮಾಡಲೇಬೇಕು. ಫೈನಲಿ ಕಾಲ್ ರಿಸೀವ್ ಮಾಡ್ತಾರೆ. ಏನಿದು ತಾಂಡವ್ ಇನ್ನೂ ಕೂಡ ಬಂದೇ ಇಲ್ವಾ? ಇಲ್ಲಿ ನಾನು ಹುಡುಗಿಯಾಗಿ ಎಲ್ಲಾನು ಕೂಡ ರೆಡಿ ಮಾಡಿಕೊಂಡು ಕಾಯ್ತಿದ್ರೆ ನಿನಗೆ ಬರೋಕ್ಕಾಗಲ್ವಾ ಅಂತಿದ್ರೆ ಏನು ಅನ್ಕೊಂಬಿಟ್ಟಿದ್ಯಾ ನೀನು? ನೀನು ಮಾಡಿರೋ ಅವಾಂತರದಿಂದ ಇಷ್ಟೆಲ್ಲ ಆಗಿರೋದು. ನಿನ್ನೆ ತಾನೇ ಅಪ್ಪ ಅಮ್ಮನ ಕಟ್ಕೊಂಡು ನಂಗೆ ಏನೂ ಆಗಬೇಕಾಗಿಲ್ಲ ಅಂತ ಎಲ್ಲರನ್ನೂ ಬಿಟ್ಟು ಹೋದಿಯಲ್ಲ, ಅದರಿಂದನೇ ಇಷ್ಟೆಲ್ಲ ಅವಾಂತರ ಆಗಿರೋದು. ನಮ್ಮಮ್ಮ ಶ್ರೇಷ್ಠ ಎಂತವಳು ಅಂತ ಗೊತ್ತಾಯ್ತಾ? ಯಾವುದೇ ಕಾರಣಕ್ಕೂ ಅವಳು ಮದುವೆಗೆ ಹೋಗಬಾರ್ದು ಅಂತ ನನ್ನ ಸೆರೆ ಮನೆ ವಾಸದಲ್ಲಿ ಇಟ್ಟಿದ್ದಾರೆ. ನನಗೆ ಮನೇನೇ ರೂಮೇ ಸೆರೆಮನೆ ಆಗಿದೆ. ನನ್ನ ಮಕ್ಕಳನ್ನ ಜಯ ವಿಜಯನ್ ಥರ ಕಾಯ್ಕೊಂಡು ಕಾವಲ್ಗಾರರಾಗಿ ಇಟ್ಟಿದ್ದಾರೆ. ಏನು ಮಾಡ್ಕೊಂಡು ಸಾಯ್ಲಿ ನಾನು ಅಂತ ಹೇಳ್ತಿದ್ರೆ ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ ತಾಂಡವ್, ನಾನು ಬಂದಿಲ್ವಾ ನೀನು ನನ್ನ ಮದುವೆ ಆಗೋಕೆ ಅಂದಾಗ ನಿನ್ನ ಥರ ಅಪ್ಪ ಅಮ್ಮನ ಬಿಟ್ಟು ನೀನು ಬಂದಿದ್ಯಲ್ಲ ಹಾಗೆ ನನ್ನ ಅಂತ ಅನ್ಕೋಬೇಡ. ನಿನ್ನ ರೀತಿಯೆಲ್ಲ ಅಪ್ಪ ಅಮ್ಮನ್ನ ಕೇರ್ಲೆಸ್ ಮಾಡಿ ಬಿಟ್ಟು ಬರೋಕೆ ನನ್ನಿಂದ ಎಲ್ಲ ಸಾಧ್ಯ ಇಲ್ಲ ಅಂತ ತಾಂಡವ್ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಮಾತ್ರ ಹೌದಾ ಸರಿ ಆಯಿತು ಬಿಡು, ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ, ಪಕ್ಕದಲ್ಲಿ ತಾಳಿ ಇದೆ, ಈ ಕಡೆ ವಿಷ ಇದೆ, ನೀನು ಬಂದರೆ ತಾಳಿ ಕಟ್ಟಿಸ್ಕೋತೀನಿ, ಬರ್ತಾ ಇದ್ರೆ ವಿಷ ಕುಡಿತೀನಿ, ಅಕ್ಕಿ ಕಾಳು ಹಾಕ್ತಾರೆ ನೀನು ತಾಳಿ ಕಟ್ರೆ, ನೀನೇನಾದರೂ ಬರಲಿಲ್ಲ ಅಂದರೆ ವಿಷ ತಗೋತೀನಲ್ವಾ, ಆಗ ನನ್ನ ಬಾಯಿಗೆ ಬಂದು ನೀನು ಅಕ್ಕಿ ಕಾಳು ಹಾಕುವಂತ, ಆನಂತರ ನಿನಗೆ ಜೈಲೂಟ ಗ್ಯಾರಂಟಿ ಅನ್ನೋದನ್ನು ಫಿಕ್ಸ್ ಮಾಡ್ಕೊ. ಈ ಬಾರಿ ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನನ್ನು ಬಾ ಅಂತ ಕರೆಯೋದಿಲ್ಲ, ಏನು ಮಾಡಬೇಕು ಅನ್ನೋದನ್ನು ನೀನೇ ಡಿಸೈಡ್ ಮಾಡು ಅಂತ ಹೇಳಿ ಶ್ರೇಷ್ಠ ಪಟ್ಟಂತ ಕಾಲ್ ಕಟ್ ಮಾಡಿದ್ರೆ ಈ ಕಡೆ ಹನಿ ಹನಿ ಅಂತ ಆಲ್ರೆಡಿ ಪೂಸೆ ಹೊಡೆಯೋಕೆ ಶುರು ಮಾಡ್ಕೊತಿದ್ದಾರೆ ತಾಂಡವ್. ಬಟ್ ಏನು ಮಾಡೋದು, ಶ್ರೇಷ್ಠ ಕಾಲ್ ರಿಸೀವ್ ಮಾಡ್ತಿಲ್ಲ. ಬಟ್ ತಾಂಡವಕ್ಕೆ ತುಂಬ ಚೆನ್ನಾಗಿ ಗೊತ್ತು ಈ ಶ್ರೇಷ್ಠ ಏನು ಮಾಡ್ತಾಳು ಅದನ್ನು ಮಾಡೇ ಮಾಡ್ತಾಳೆ ಅಂತ.
ಖಂಡಿತ ಹುಚ್ಚಿ ಏನಾದರೂ ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡ್ಬಿಟ್ರೆ ಖಂಡಿತ ನನಗೆ ಜೈಲೂಟ ಗ್ಯಾರಂಟಿ ಅಪ್ಪ, ಇಲ್ಲ ಏನಾದರೂ ಮಾಡಿ ಇಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ತಾಂಡವ್ ಮಹಾರಾಜ್ ಅವರು ಡಿಸೈಡ್ ಮಾಡ್ಕೋತಾರೆ. ತುಂಬ ಚೆನ್ನಾಗಿ ತಲೆ ಓಡಿಸ್ತಾರೆ. ಹೇಗೂ ಕಂಪ್ಯೂಟರ್ ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಅಂದಮೇಲೆ ತಲೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಅಂದ್ಕೊಳ್ಳೋಣ. ಹಾಗಾಗಿ ಇಲ್ಲಿ ತುಂಬ ಚೆನ್ನಾಗಿ ತಲೆ ಓಡಿಸದೆ ಈ ಕಡೆ ಶೇರ್ವಾನಿ ಹಾಕೊಂಡು ಮಸ್ತಾಗಿ ರೆಡಿಯಾಗಿ ಸ್ಕ್ರೂ ಡ್ರೈವರ್ ತೊಗೊಂಡಿದ್ದೆ ಕಿಟಕಿನ ಹಾಗೆ ಸ್ಕ್ರೂಯಿಂದ ಬಿಚ್ಚಿಟ್ಟು ಅಲ್ಲಿಂದ ಎಸ್ಕೇಪ್ ಆಗೋಕೆ ಮುಂದಾಗ್ತಿದ್ದಾರೆ. ಮಕ್ಕಳು ಅಲ್ಲಿ ಟೆರೆಸ್ ಮೇಲಿದ್ದಾರೆ, ಐಸ್ ಕ್ರೀಮ್ ತೊಗೊಂಡು ಬಂದು ತಿಂತಿದ್ದಾವೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಮಹಾರಾಜ್ ಅವರು ಇಲ್ಲಿ ಸ್ಕ್ರೂನ ಸಹಾಯದಿಂದ ಇಡೀ ಕಿಟಕಿನ ಆ ಒಂದು ಕಬ್ಬಣನ ಪಕ್ಕಕ್ಕಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿ ಹೋಗೋಕೆ ಹೋಗ್ತಿದ್ದಾಗ ಈ ಕಡೆ ತನ್ಮಯಿ ತನ್ವಿ ಕೈಗೆ ಸಿಕ್ ಬೀಳ್ತಾರೆ. ಅಪ್ಪ ತಾತ ಹೋಗ್ತಿದ್ದಾರೆ ಇಲ್ಲಿಂದ ಎಸ್ಕೇಪ್ ಆಗಿ ಅಂತದ್ದಾಗೆ ಇಲ್ಲಿ ತಾಂಡವ್ ಬಂದಿದ್ದೆ ಮಗನ ಬಾಯಿನ ಮುಚ್ಚಿಸ್ಬಿಡ್ತಾರೆ. ಬಟ್ ಆ ಕಡೆ ಶ್ರೇಷ್ಠ ಅರಿಶಿನ ಶಾಸ್ತ್ರಕ್ಕೆ ರೆಡಿ ಆಗಿದ್ರೆ ಮದುವೆ ಮಂಟಪಕ್ಕೆ ಬಂದೇ ಬಿಟ್ರು ಇಲ್ಲಿ ಭಾಗ್ಯ ಕುಸುಮ ಕ್ರೂ ಅಂತ ಹೇಳ್ಬೋದು. ಭಾಗ್ಯ ಕುಸುಮ ಜೊತೆಗೆ ಶ್ರೀವರ ಮತ್ತೆ ಯಶೋದವರು ಕೂಡ ಬಂದಿದ್ದಾರೆ. ನೋಡಿದ್ರೆ ಎಷ್ಟು ಮಟ್ಟಿಗೆ ಅಪ್ಪ ಅಮ್ಮ ಇಲ್ಲ ಅಂದ್ರು ಹೆಂಗ್ ಮದುವೆಗೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾಳೆ ಅಂತ. ಎಷ್ಟು ಇರಬೇಕು ಇವಳ ಕೊಬ್ಬು. ಯಾವುದೇ ಕಾರಣಕ್ಕೂ ನೀವು ಒಳಗಡೆ ಹೋಗಿ ಹೆದ್ರಿಗೆದ್ರುಕೋಬಾರ್ದು. ನೀವು ಸೈಲೆಂಟ್ ಆಗಿರೋದ್ರಿಂದಾನೇ ಅವಳು ವೈಲೆಂಟ್ ಆಗಿ ಬಿಹೇವ್ ಮಾಡ್ತಿರೋದು. ವಾಯ್ಸ್ನ ರೇಸ್ ಮಾಡಿ ಮಾತಾಡಿ ಬಗ್ ಬಡಿಬೇಕು. ನೀವು ಅಪ್ಪ ಅಮ್ಮ ಅಂದಮೇಲೆ ಮಾತಾಡೋ ಟೈಮಲ್ಲಿ ಮಾತಾಡಿ ಬುದ್ಧಿ ಕಲಿಸ್ಬೇಕು. ನೀವು ಬುದ್ಧಿ ಹೇಳದೆ ಮೆತ್ತಗಾಗಿರೋದಕ್ಕೇನೆ ಇವಳು ಇವತ್ತು ಇಷ್ಟು ಮಟ್ಟಿಗೆ ಹೆಚ್ಕೊಂಡಿರೋದು ಅಂತ ಕುಸುಮವ್ರು ಹೇಳ್ತಿದ್ರೆ ಈ ಕಡೆ ಹೌದು ಖಂಡಿತ ಯಾವುದೇ ಕಾರಣಕ್ಕೂ ಅವಳನ್ನಂತೂ ಸುಮ್ಮನೆ ಬಿಡೋದಿಲ್ಲ. ಅವಳೇನು ಎಮೋಷ್ನಲ್ಗೆಲ್ಲ ಕರ್ಗೋಕೆ ಅವಳೇನು ನಮ್ಮೂರಲ್ಲಿ ಇದ್ದಂತಹ ಶ್ರೇಷ್ಠ ಅಲ್ಲ, ಇಲ್ಲಿ ಬಂದು ಬೆಂಗಳೂರಲ್ಲಿ ಬೇರೆನೇ ಆಗಿರ್ತಕ್ಕಂಥ ಶ್ರೇಷ್ಠ ಇವಳು ಅಂತ ಯಶೋದವರು ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಕೂಡ ಹೌದು, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು, ಆ ಹೆಂಡತಿ ಮಕ್ಳಿಗೂ ಮೋಸ ಆಗಬಾರ್ದು, ಅವ್ನು ಯಾವನೋ ಬಂದಿದ್ದಾನಲ್ವ ಹೆಂಡತಿ ಮಕ್ಳನ್ನ ಬಿಟ್ಟು ಮದುವೆ ಆಗೋಕ್ಕೆ ಅವನಿಗೂ ಬುದ್ಧಿ ಕಲಿಸ್ಬೇಕು, ಈ ಶ್ರೇಷ್ಠ ಬದುಕು ಕೂಡ ಸರಿ ಹೋಗಬೇಕು ಅನ್ಕೊಂಡಿದ್ದೆ ಮದುವೆ ನಿಲ್ಲಿಸ್ಬೇಕು ಅಂತ ಎಂಟ್ರಿ ಕೊಡ್ತಿದ್ದಾರೆ ಜಬರ್ದಸ್ತ್ ಆಗಿ. ಈ ಕಡೆ ಸುಂದ್ರಿ ಅವರಂತೂ ಇವರನ್ನ ನೋಡಿದ್ದ ಅಬ್ಬಬ್ಬಾ ಭಾಗ್ಯ ಕುಸುಮ ಬರ್ತಿದ್ದಾರೆ ಅಂದ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ಸಾಧ್ಯ ಇಲ್ಲ, ಖಂಡಿತ ಮದುವೆ ನಿಂತೆ ನಿಲ್ಲತ್ತೆ, ಖಂಡಿತ ಭಾಗ್ಯ ನೀನು ಮದುವೆಗೆ ಬರ್ತಿರೋದಂತೂ ನಿಲ್ಸೋಕೆ ನನಗಂತೂ ಫುಲ್ ಖುಷಿ ಆಗ್ತದೆ ಅಂತ ಕಾಯ್ತಿದ್ದಾರೆ ಸುಂದ್ರಿ ಅವರು. ಆದರೆ ಪೂಜಾನ ಹುಡುಕ್ತಾರೆ ಹುಡುಕ್ತಾರೆ, ಪೂಜಾ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಏನಪ್ಪಾ ಪೂಜಾ ಎಲ್ಲಿ ಅಂತ ಅನ್ಕೊಂಡ್ರೆ ಕಾಣಿಸ್ತಾನೆ ಇಲ್ಲ. ಶ್ರೇಷ್ಠ ಅದೆಲ್ಲ ಅವಸುಟ್ಟಿದಾಳು ಗೊತ್ತಿಲ್ಲ. ತದನಂತರ ಈ ಕಡೆ ಶ್ರೇಷ್ಠ ಅಂತೂ ಅರ್ಶಿನ ಶಾಸ್ತ್ರಕ್ಕೆ ರೆಡಿಯಾಗಿ ಬರ್ತಿದ್ರೆ ಈವನ್ ಮ್ಯಾನೇಜರ್ ಬಂದಿದ್ದೆ, ಏನು ಮೇಡಮ್ ಈ ರೀತಿ ಬಂದರೆ ಹೇಗೆ, ಪ್ಲೈನ್ ಆಗಿದ್ರೆ ಏನು ಚೆನ್ನಾಗಿರುತ್ತೆ, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಎಲ್ಲ ಇರಬೇಕು, ಮಸಾಲೆ ಇರಬೇಕು ಮೇಡಮ್, 10 ವರ್ಷ ಆದಮೇಲೆ ಬಿಟ್ಕೊಂಡು ನೋಡಿದ್ರು ಕೂಡ ಮಸ್ತಾಗಿ ಖುಷಿ ಪಡಬೇಕು ನೀವು, ಸುಮ್ಮನೆ ಬರೋಕ್ಕಾಗತ್ತಾ, ಜಬರ್ದಸ್ತ್ ಡೋಲು ಬ್ಯಾಂಡು ಬಜಾಯಿಸ್ತಾ ಇರುತ್ತೆ, ಮಸ್ತಾಗಿ ಡ್ಯಾನ್ಸ್ ಮಾಡ್ಕೊಂಡು ಬನ್ನಿ ಮೇಡಮ್ ಅಂತ ಹೇಳ್ತಿದ್ದಾರೆ ಇಲ್ಲಿ ಮುನ್ನಾ ಅವರು. ನಂತರ ಈ ಕಡೆ ಶ್ರೇಷ್ಠ ಕೂಡ ಬ್ಯಾಂಡು ಡೋಲು ಬರುತ್ತೆ, ಮಸ್ತಾಗಿ ಇವೆಂಟ್ ಮ್ಯಾನೇಜರ್ ಜನಗಳ ಜೊತೆ ಡ್ಯಾನ್ಸ್ ಮಾಡ್ಕೊಂಡೆ ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದೆ, ಫೈನ್ ಆಗಿ ಜಬರ್ದಸ್ತಾಗಿ ಡ್ಯಾನ್ಸ್ ಮಾಡ್ಕೊಂಡು ಬರ್ತಿದ್ದಾಳೆ. ಈ ಕಡೆ ಅವಳನ್ನ ಡ್ಯಾನ್ಸ್ನ ನೋಡ್ತಿದ್ದಾಗೆ ಈ ಕಡೆ ಬಂದಿರತಕ್ಕಂಥ ಭಾಗ್ಯ ಕುಸುಮ ಯಶೋಧ ಶ್ರೀವರ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಅಪ್ಪ ಅಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ಇವಳು ನೋಡಿದ್ರೆ ಏನು ಈ ರೀತಿ ಮದುವೆ ಆಗ್ತಿದ್ದಾಳಲ್ಲ, ಅವಳಿಗೆ ನಾಚಿಕೆ ಮರ್ಯಾದೆ ಮಾನ ಮರ್ಯಾದೆ ಇಲ್ವಾ ಮನುಷ್ಯ, ಇವಳು ಏನು ಹೇಳಬೇಕು ಇವಳಿಗೆ ಅಂತ ಕುಸುಮ ಅವ್ರು ಅನ್ಕೋತಾರೆ. ಫೈನಲಿ ಇಲ್ಲಿ ಶ್ರೇಷ್ಠ ಕೂಡ ಬರ್ತಾ ಇದ್ದಾಳೆ. ಬರ್ತಿದ್ದಾಗ ಈ ಕಡೆ ಇವ್ರನ್ನೆಲ್ಲ ನೋಡಿದ ಕಿಟಾರ ಅಂತ ಕಿರ್ಚ್ಕೊಂಡ್ಬಿಡ್ತಾಳೆ. ಎಲ್ಲರೂ ಕೂಡ ಹೋಗಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ಯಾಕೆ ಬಂದ್ರಿ, ನಿಮಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರಲ್ವ, ಆದರೂ ಯಾಕೆ ಬರಬೇಕಿತ್ತು ಅಂತ ಕೇಳ್ತಿದ್ರೆ ಈ ಕಡೆ ಯಶೋದವರು ಅಮ್ಮನ ದರ್ಪನ ತೋರಿಸ್ತಾ ಅಧಿಕಾರನ ಚಲಾಯಿಸ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಎಲ್ಲರೂ ಕೂಡ ಕುಸುಮವ್ರು ಸೇರ್ಕೊಂಡಿದ್ದೆ ಅರಿಶಿಣ ಶಾಸ್ತ್ರಕ್ಕೆ ಶ್ರೇಷ್ಠನ ಎಳೆದು ತಂದು ಕೂರಿಸ್ತಾರೆ. ಏನೇ ಭಾಗ್ಯ, ಎಷ್ಟು ಸತಿ ಹೇಳಬೇಕು ನಿನಗೆ ನನ್ನ ಮದುವೆ ವಿಷಯಕ್ಕೆ ತಲೆ ಹಾಕಬೇಡ ಅಂದರೆ? ಎಷ್ಟು ಸತಿ ಹೇಳಿದ್ರು ತಲೆ ಕೆಡಲ್ವಾ ನಿನಗೆ, ತಲೆಗೆ ಅರ್ಥ ಆಗಲ್ವಾ ನಿನಗೆ ಅಂತ ಶ್ರೇಷ್ಠ ಕೆಂಡ ಕಾರ್ತಾ ಇದ್ರೆ ಈ ಕಡೆ ಭಾಗ್ಯ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ಅರಿಶಿನ ಹಚ್ಚುತ್ತೀನಿ ಇರು ಅಂತ ಹೇಳಿ ಅರಿಶಿನ ಹಚ್ಚುತ್ತಾನೆ. ನೋಡು ಶ್ರೇಷ್ಠ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆನ ನಡೆಯೋದಕ್ಕೆ ನಾವಂತೂ ಬಿಡುವುದಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ಕುಸುಮ, ಯಶೋಧ, ಶ್ರೀಬರ ಎಲ್ಲರೂ ಕೂಡ ಸಾಕ್ಷಿ ಆಗ್ತಿದ್ರೆ ಈ ಕಡೆ ಅದು ಹೇಗೆ ಮದುವೆ ನಿಲ್ಲಿಸ್ತೀರಾ, ನಾನು ನೋಡೇ ಬಿಡ್ತೀನಿ ಅಂತ ಚಾಲೆಂಜ್ ಮಾಡ್ತಿದ್ದಾಳೆ. ಆ ಕಡೆ ತಾಂಡವ್ ಏನೋ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿ ಫೈನಲಿ ಮದುವೆ ಮಂಟಪದ ಹತ್ರ ಬರ್ತಾ ಇದ್ರೆ ಈ ಕಡೆ ಕುಸುಮ ಅವರು ಯಾಕೋ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋದವ್ರಿಗೆ ಕಬೋರ್ಡನ್ನು ಓಪನ್ ಮಾಡ್ತಿದ್ದಾಗೆ ಒಂದು ಇನ್ವಿಟೇಷನ್ ಕಾರ್ಡ್ ಸಿಗುತ್ತೆ. ಯಾವುದಿದು ಅಂತ ಅಂದ್ಕೊಂಡು ಓಪನ್ ಮಾಡ್ತಿದ್ದಾರೆ. Because ಅಂದು ತಾಂಡವ್ ಇನ್ವಿಟೇಷನ್ ಕಾರ್ಡ್ ಭಾಗ್ಯ ಒಂದು ಬ್ಯಾಗಿಗೆ ಸೇರಿಕೊಂಡು ಅದು ಮತ್ತೆ ಕುಸುಮ ಅವ್ರ ಬಟ್ಟೆ ಜೊತೆ ಕಬೋರ್ಡ್ನಲ್ಲಿ ಸೇರ್ಕೊಂಡಿತ್ತು. ಅದು ಇವತ್ತು ಮತ್ತೆ ಕುಸುಮ ಅವ್ರ ಕೈಗೆ ಸಿಗ್ತದೆ. ಇದು ಶ್ರೇಷ್ಠ ಇನ್ವಿಟೇಷನ್ ಕಾರ್ಡ್ ಇರಬೇಕು ಅಂತ ಓಪನ್ ಮಾಡ್ತಾರೆ. ಶ್ರೇಷ್ಠ ತರುಣ್ ಅಂತ ಬರ್ದಿರುತ್ತೆ. ಪಕ್ಕದಲ್ಲೇ ಇಲ್ಲಿ ಶ್ರೇಷ್ಠ ತಾಂಡವ್ ಮುಖ ಇರುತ್ತೆ, ಫೋಟೋ ಇರುತ್ತೆ. ಅದನ್ನು ನೋಡದೆ ಕುಸುಮರು ಶಾಕ್ ಆಗ್ತಾರೆ. ಹಾಗಿದ್ರೆ ನನ್ನ ಮಗನೇನ ಶ್ರೇಷ್ಠನ ಮದುವೆ ಆಗ್ತಿರೋದು ಅಂತ ಒಳ್ಳೆ ಹೆಣ್ಮಗಳು ನನ್ನ ಭಾಗ್ಯಗೆ ಮೋಸ ಮಾಡಿ ನನ್ನ ಮಗ ಈ ಶ್ರೇಷ್ಠನ ಮದುವೆ ಆಗ್ತಿದ್ದಾನೆ, ಅವಳು ಮದುವೆ ಆಗ್ತಿರೋ ಹುಡುಗ ನನ್ನ ಮಗನ ಅಂತ ಎದೆ ಒಡ್ಕೊಂಡು ಕುಸ್ತು ಹೋಗ್ತಿದ್ದಾರೆ, ಹುಚ್ಚಿ ಥರ ಆಡ್ತಿದ್ದಾರೆ. ತನ್ನ ಮಗನ ಈ ಒಂದು ಅರ್ಗಿಸ್ಕೊಳ್ಳೋಕ್ಕಾಗ್ದಿರೋ ಸತ್ಯವನ ಕಂಡು ಎದೆ ಹಿಡ್ಕೊಂಡ್ಬಿಟ್ಟಿದ್ದಾರೆ ಕುಸುಮ.